ಎಲ್ಲರಿಗೂ ನಮಸ್ಕಾರ. ಈ ವರ್ಷದ ಉದ್ದು ಬಿತ್ತನೆ ಕಾರ್ಯವನ್ನು ಮೇ 12ನೇ ತಾರೀಕಿನಿಂದ ಪ್ರಾರಂಭಿಸಿದ್ವಿ. ಮೇ ತಿಂಗಳಿನಲ್ಲಿ ಬೇಸಿಗೆ ಇದ್ದರೂ ಸಹಿತ ನೀರಾವರಿ ಅನುಕೂಲ ಇದ್ದ ಕಾರಣ ಬಿತ್ತನೆ ಕಾರ್ಯವನ್ನು ಆರಂಭಿಸಿದ್ವಿ. ನಾವು ಕಳೆದ 7 ವರ್ಷದಿಂದ ನಿರ್ಮಲ್ ಕಂಪನಿಯ NUL 7 Vishwas ತಳಿಯ ಬೀಜವನ್ನೇ ಬಳಸಿದ್ವಿ. ಬೀಜೋಪಚಾರಕ್ಕೆ ವ್ಯಾಮನ್ನು ಬಳಸಿದ್ವಿ. ಈಗ ವ್ಯಾಮ್ ಬಾಕ್ಸನ್ನು ನೀವು ನೋಡ್ಬೋದು. 50 ml ನೀರಿಗೆ ವ್ಯಾಮ್ ಪೌಡ್ರನ್ನು ಮಿಕ್ಸ್ ಮಾಡಿ ಬೀಜದ ಮೇಲೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾ ಮಿಕ್ಸ್ ಮಾಡಬೇಕು. ಈಗ ನೀವು ಗಮನಿಸ್ಬೋದು, ವ್ಯಾಮ್ ಕಲ್ಚರ್ ಸಹಾಯದಿಂದ ಯಾವ ರೀತಿ ಬೀಜೋಪಚಾರವನ್ನು ಮಾಡ್ತಿದ್ದಾರೆ ಅಂಥೇಳಿ ನೋಡ್ಬೋದು. ಈ ಬೀಜೋಪಚಾರ ಮಾಡಿದ ನಂತರ ಈ ಬೀಜವನ್ನು 15ರಿಂದ 20 ನಿಮಿಷಗಳ ಕಾಲ ನೆರಳಿನಲ್ಲಿ ಒಣಗಿಸ್ಬೇಕು. ಬೀಜ ಸಂಪೂರ್ಣವಾಗಿ ಒಣಗಿದ ನಂತರನೇ ಬಳಸಬೇಕು, ಇಲ್ಲಾಂದರೆ ಜರ್ಮಿನೇಷನ್ ತೊಂದರೆ ಆಗುತ್ತೆ. ಈ ವರ್ಷದ ಮೊದಲ ಬಿತ್ತನೆ ಆದ್ದರಿಂದ ನಾವು ಭೂತಾಯಿಗೆ ಹಾಗೂ ಕೂರಿಗೆ ಯಂತ್ರಕ್ಕೆ ಪೂಜೆ ಮಾಡುವ ಮೂಲಕ ಬಿತ್ತನೆ ಕಾರ್ಯವನ್ನು ಪ್ರಾರಂಭಿಸಿದ್ದೀವಿ. ಈ ಕೂರಿಗೆ ಯಂತ್ರದ ಸಹಾಯದಿಂದ ಸೋಯಾಬೀನ್, ಉದ್ದು, ಕಡಲೆ, ಜವೆಗೋಧಿ, ಗೋಧಿ, ಜೋಳ, ಮೆಕ್ಕೆಜೋಳ, ಹೆಸರು, ಅಲಸಂದೆ ಈ ಎಲ್ಲ ಆಹಾರ ಧಾನ್ಯಗಳನ್ನು ಬಿತ್ತನೆ ಮಾಡ್ತೀವಿ. ನಾವು ಹೆಚ್ಚಾಗಿ ಮುಂಗಾರಿನಲ್ಲಿ ಉದ್ದು ಹಾಗೂ ಹಿಂಗಾರಿನಲ್ಲಿ ಸೋಯಾಬೀನ್, ಜವೆಗೋಧಿಯನ್ನು ಬಿತ್ತನೆ ಮಾಡ್ತೀವಿ. ಈ 18 ಇಂಚು ಅಂತರದ 5 ತಾಳುಗಳ ಕೂರಿಗೆ ಯಂತ್ರ ಸಹಾಯದಿಂದ 40ರಿಂದ 45 ನಿಮಿಷಗಳಲ್ಲಿ 1 ಎಕರೆ ಬಿತ್ತನೆ ಮಾಡ್ಬೋದು. 18 ಇಂಚು ಅಂತರ ಇಟ್ಟು ಬಿತ್ತನೆ ಮಾಡೋದ್ರಿಂದ ಬೆಳೆಗೆ ಉತ್ತಮ ಗಾಳಿ ಹಾಗೂ ಬೆಳಕು ತಲುಪುತ್ತೆ. ಜೊತೆಗೇ ನೀರು ಹಾಯಿಸಲಿಕ್ಕೆ, ಔಷಧಿ ಸಿಂಪರಣೆ ಮಾಡಲಿಕ್ಕೆ ಹಾಗೂ ಎಡೆಕುಂಟೆ ಹೊಡಲಿಕ್ಕೆ ಯಾವುದೇ ರೀತಿಯ ತೊಡಕುಗಳು ಬರಲ್ಲ. ಆದ್ದರಿಂದ ನೀರಾವರಿ ಜಮೀನಿದ್ದವರು ಈ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದು ಸೂಕ್ತ ಅಂಥೇಳಿ ನನ್ನ ಭಾವನೆ. ಮೇ 12ನೇ ತಾರೀಕಿನಂದು ಬಿತ್ತನೆ ಮಾಡಿದ ಈ ಬೆಳೆಯ ಸರಣಿ ವಿಡಿಯೋಗಳನ್ನು ಇದೇ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂದರೆ ಬಿತ್ತನೆ ಮಾಡಿದ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇದಾದ ನಂತರ ಒಂದೊಂದಾಗಿ ಸರಣಿ ವಿಡಿಯೋಗಳನ್ನು ಇದೇ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.